ಆ ರವಿಕುಮಾರ್ ಅವ್ರಿಗೆ ನನ್ನ ಬೆಂಡೆದ ಇದು ಬೀಟ್ರೂಟ್ ವಿಡಿಯೋ ತರೋ.
575.
ಹಾಗೆ ಹೇಳಿ ಸರ್ ವಿವರಣೆ ರೈತರಿಗೆ.
ಸೊ ಇದು 575 ಅಂತ ತಳಿ ಹೆಸರು.
ಓಕೆ.
ಸೊ ಇಲ್ಲಿ ನೀವು ನೋಡ್ಬೋದು ಕಾಯಿ ಫಲ ಎಲ್ಲ ಯಾವ ಥರ ಹೆಂಗೆ ಕಟ್ಟಿದೆ ಅಂತ.
ಹ್ಞೂ ಹ್ಞೂ Okay okay.
So ಪೂರ್ತಿ ಬಂದಿದೆ. ಇದು ಮಧ್ಯದಲ್ಲಿ ಒಂದು ನಾಟಿ ತಳಿ ಬಂದಿದೆ, ಸುರುಚಿ ಅಂತ.
Okay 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 okay.
Next ಹಂಗೆ ಬನ್ನಿ,
Advaita
ಅಡ್ವಂಟ 575. ಇಲ್ಲಿ ನೋಡಿ ಅಣ್ಣ, ಇಲ್ಲಿ ಬನ್ನಿ, ಇಲ್ಲಿ ತೋರಿಸಿ.
Advanta Advanta.
ಅಡ್ವಂಟ 575. ಸೊ ಫಲ ನೋಡಿ. ಈಗ ನೆಕ್ಸ್ಟ್ ಇಲ್ಲಿ ನಾಟಿ ತಳಿ ಸುರುಚಿ ಅಂತ, ಇದನ್ನ ನೋಡ್ಬೋದು.
ಓಕೆ.
ಸಾಕ್ರಾ?
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ನೋಡಿ, ಪೂರ್ತಿ ಇಲ್ಲಿಂದ ಇಲ್ಲಿವರೆಗೂ ನೋಡ್ಕೊಂತ ಹೋಗಿ.
ಓ ಹೋ ಹೋ, ಚೆನ್ನಾಗಿದೆ.
ಕಾಯಿ ನೋಡಿ ಎಷ್ಟು ಹಿಡ್ದಿದೆ, ಹೆಂಗ್ ಹಿಡ್ದಿದೆ ಅಂತ.
ಹ್ಞೂ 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 ಹ್ಞೂ.
ಕಾಯಿ ಕ್ವಾಲಿಟಿ ಎಲ್ಲ ಸೂಪರ್ ಆಗಿದೆ.
ಓಕೆ.
ಅದು ಸುರುಚಿ, ಸುರುಚಿ ಅಣ್ಣ. ಹಿಂಗಾಗ್ರಿ, ಹಿಂಗಾಗ್ರಿ, ಹಂಗ ಅಲ್ಲ, ಹೋಗ್ರಿ, ಹಂಗೆ ಬರ್ರಿ, ಹಂಗೆ ಹೋಗಿ ಬರ್ರಿ.
ಹಾಂ, ಹೇಳಿ ಸರ್, ಹೇಳಿ ಸರ್.
ಇದು ಸುರುಚಿ ಅಂತ ತಳಿ ಇದು.
ಓಕೆ.
ನೀವು ನೋಡ್ಬೋದು ಇಲ್ಲಿ ಎಷ್ಟು ಕಾಯಿ ಇಳ್ದಿದೆ ಅಂತ. ಇದು ಮೈಸೂರು ಮಾರ್ಕೆಟಿಗೆ ತುಂಬಾ ನಂಬರ್ 1 ಆದಂತ ತಳಿ ಇದು.
ಹೌದೌದು. ಹ್ಞೂ ಹ್ಞೂ ಹ್ಞೂ.
ಮಳೆಗಾಲ ಮತ್ತೆ ಚಳಿಗಾಲಕ್ಕೆ ಬರುವಂತ ತಳಿ ಇದು.
ಓಕೆ.
ಹೌದು. ಇದು ಜಾನಿ ಅಂತ ಬೆಂಡೆ ಇದು. ಇದು ತಮಿಳ್ನಾಡು ಬೆಂಡೆ ಇದು. ಒಂದು ಕಡ್ಡಿಯಲ್ಲಿ ನೋಡಿ ಎಷ್ಟು ಅರೆ ಬಂದಿದೆ.
ತಮಿಳ್ನಾಡು ಬೆಂಡೆ ಜಾನಿ ಅಂತ ಇದು ಅವ್ರು ಹೇಳ್ತಿರೋಂಥದ್ದು. ಹಾಂ ವೀಕ್ಷಕ ನಮಸ್ಕಾರ. ತಾವೇನು ನೋಡ್ತಾ ಇದ್ದಾರೆ, ಇವತ್ತು ಮಂಡ್ಯದಿಂದ 2 ಬಸ್ಸು ರೈತರು ಬಂದಿರುವಂಥದ್ದು. ನಮ್ಮ ನಿಖಿಲ್ ಅವರ ನೇತೃತ್ವದಲ್ಲಿ ಕರ್ಕೊಂಬಂದಿರೋದು. ಜವಾಬ್ದಾರಿಯಿಂದ ಬೆಳಗ್ಗೆ ತಿಂಡಿ ಕೊಡಿಸಿ ರೈತರಿಗೆ ಒಳ್ಳೆ ಹೊಟ್ಟೆ ತುಂಬ ಒಳ್ಳೆ ಹೋಟ್ಲಲ್ಲಿ ತಿಂಡಿ ಕೊಡಿಸಿ, ಮಧ್ಯಾಹ್ನ ಉಪಹಾರ ಕೂಡ ಚೆನ್ನಾಗಿ ಮಾಡಿದ್ದಾರೆ ಇವರು, ಏನು ಅಡ್ವಾಂಟ ಅವರವರು. ಹಾಗೆಯೇ ಇವತ್ತೇನು ನಾವು ನೋಡ್ತಾ ಇದ್ದೀವಿ, ನಮ್ಮ ಮಂಡ್ಯದ ಮಂಜುನಾಥೇಶ್ವರ ಆಗ್ರೋ ಸೆಂಟ್ರನ್ನ ನಮ್ಮ ನಾಗರಾಜಣ್ಣವರು ಮತ್ತು ಮಂಜಣ್ಣವರು ಅವರ ನೇತೃತ್ವದಲ್ಲಿ ನಮ್ಮ ನಿಖಿಲ್ನ ಕಳಿಸಿ ಮತ್ತು ನಮ್ಮ ರಾಘಣ್ಣವರು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ರು. ನಿಜವಾಗ್ಲೂ ಖುಷಿಯಾಗುತ್ತೆ. ಒಬ್ಬ ರೈತನಿಗೆ ಜವಾಬ್ದಾರಿ ನೀವು ಕರ್ಕೊಂಬಂದಿದ್ದೀರ ಅಂತಂದರೆ ನಿಜವಾಗ್ಲೂ ನಿಮಗೆ ಹ್ಯಾಟ್ಸಪ್ ಹೇಳಬೇಕು. ಹಾಗಾಗಿ ಅವ್ರಿಗೆ ಅವರ ಒಂದು ಸಂಸ್ಥೆಯ 40 ತಳಿಗಳನ್ನ ಪರಿಚಯ ಮಾಡ್ಕೊಂಡ್ರೆ ಅಡ್ವಾಂಟ ಅವರ ಎಲ್ಲ ಆಯೋಜಕರು ಕೂಡ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. 3 ದಿನದ ಕಾರ್ಯಾಗಾರದಲ್ಲಿ ಇವತ್ತು ಯಶಸ್ವಿಯಾದ ಒಂದಿನ ಮುಗಿದಿದೆ. ನಂತರ ಇನ್ನೂ 2 ದಿನಗಳ ಕಾಲ ಇನ್ನೂ ಯಶಸ್ವಿ ಆಗುತ್ತೆ ಅಂತ ಕೂಡ ನಮ್ಗೆ ಭರವಸೆ ಇದೆ. ಯಾಕೆಂದರೆ ಆ ಥರ ಒಳ್ಳೆ ತಳಿಗಳಿರುವಂಥದ್ದು, ರೈತರಿಗೆ ಅನುಕೂಲವಾಗಿರೋಂಥ ಒಂದು ತಳಿಗಳನ್ನ ನಾವು ಇಲ್ಲಿ ನೋಡಿದ್ದೀವಿ.
ನೀವು ಇಲ್ಲಿ ಸ್ಥಳೀಯರಿಗೆ, ಇಲ್ಲಿ ಯಾರು ಉತ್ಪಾದನೆ ಇರ್ತಾರೆ ರೈತ, ಅವನಿಗೆ.
ಎಲ್ಲ ತಳಿಗಳನ್ನೂ ಕೂಡ ಬಹಳ ಉತ್ಕೃಷ್ಟವಾಗಿ ಬೆಳೆದಿರೋಂಥ ಒಂದು ವಿಶೇಷವಾದಂಥ ಒಂದು ನಮ್ಮ ರಾಜಪ್ಪರು ಸೇನಾಪತಿಹಳ್ಳಿ ರೈತರು. ಹಾಗಾಗಿ ತುಂಬ ವೀಕ್ಷಣೆ ತುಂಬ ಚೆನ್ನಾಗಿದೆ. ಒಳ್ಳೆ ವಿಚಾರವಾಗಿ ಮಾಹಿತಿ ಕೊಟ್ಟಿದ್ದಾರೆ ರೈತರುಗಳಿಗೆ. ಮತ್ತು ಆಯೋಜನೆ ಚೆನ್ನಾಗಿದೆ. ಮುಖ್ಯವಾಗಿ ಇಲ್ಲಿ ಆಯೋಜನೆ ತುಂಬ ಚೆನ್ನಾಗಿದೆ. ಬೆಳಗಿನಿಂದ ಕೂಡ ಬೇರೆ ಬೇರೆ ಜಿಲ್ಲೆಯ ಮತ್ತು ಬೇರೆ ಬೇರೆ ಭಾಗದ ಎಲ್ಲ ರೈತರು ಕೂಡ ಬಂದು ಅಡ್ವಾಂಟ ಅಂತ ಏನು ಸಂಸ್ಥೆ ಇವತ್ತು ಕೃಷಿಕರಿಗೆ ಒಂದು ವಿಶೇಷವಾದಂಥ ಒಂದು ವ್ಯವಸ್ಥೆ ಮಾಡಿದೆ. ಅದು ಅಚ್ಚುಕಟ್ಟಾದ ಒಂದು ಕಾರ್ಯಯೋಜನೆ ಮಾಡಿರೋದು ನಾವು ವಿಶೇಷವಾಗಿ ನೋಡ್ಬೋದು. ಊಟದ ವ್ಯವಸ್ಥೆ ಆಗಿರ್ಬೋದು, ಬಂದಂಥ ರೈತರಿಗೆ ತಿಂಡಿ ವ್ಯವಸ್ಥೆ ಆಗಿರ್ಬೋದು, ವ್ಯವಸ್ಥಾಪಕರು ನಮ್ಮನ್ನು ಕರ್ಕೊಂಬಂದಂತಹ ನಮ್ಮ ಮಂಡ್ಯದ ಮಂಜುನಾಥೇಶ್ವರ ಆಗ್ರೋ ಕಡೆಯಿಂದ ಬಂದಂಥ ಮಂಜಣ್ಣವರ ಮಗ ನಾಗರಾಜಣ್ಣ, ಈ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ರೈತರಿಗೆ ಮುಖ್ಯ ಅವಶ್ಯಕತೆ ಆಗಿರುವಂಥದ್ದು. ನಮ್ಮ ಮಂಡ್ಯ ಜಿಲ್ಲೆಯ ಮತ್ತು ಮೈಸೂರು ಜಿಲ್ಲೆಯ ಹೆಮ್ಮೆಯ ರೈತರು ಇವತ್ತು ತುಂಬ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ. ಹಾಗಾಗಿ ಈ ಒಂದು ಏನು ರೈತ ಕಾರ್ಯಾಗಾರ ಇದೆ ಅದು ಯಶಸ್ವಿಯಾಗಿದೆ. ಮತ್ತು ಒಂದು 40 ತಳಿಗಳನ್ನ ವಿಶೇಷವಾಗಿ ಪರಿಚಯ ಮಾಡ್ಕೊಂಡಂಥವ್ರು ಅಡ್ವಾಂಟ ಅವರು ಎಲ್ಲ ವ್ಯವಸ್ಥೆ, ಶುಚಿವಾದಂಥ ಊಟದ ವ್ಯವಸ್ಥೆ ಇರ್ಬೋದು, ಮತ್ತು ಬಂದಂತಹ ರೈತರುಗಳಿಗೆ ಜ್ಯೂಸ್ ಕೂಡ ಕೊಡ್ತಾಯಿದ್ದಾರೆ. ಜ್ಯೂಸ್ ಕೂಡ ಕೊಟ್ಟು ಅವ್ರಿಗೆ ಮನ ತಣಿಸುವಂಥದ್ದು. ಯಾಕೆಂದರೆ ನೈಜತೆಯ ಒಂದು ಪ್ರತೀಕವಾಗಿರುವಂಥ ಒಂದು ಸಂಸ್ಥೆ ಅಂತ ವಿಶೇಷವಾಗಿ ನಾವು ನೋಡಿದ್ದೀವಿ, ಬೆಳೆದಿರುವಂಥ ಪದಾರ್ಥಗಳು ನೋಡಿ. ಹಾಗಾಗಿ ನಮ್ಮ ಹೆಮ್ಮೆಯ ರೈತರಿಗೆ ಇವತ್ತು ಅವ್ರು ಎಷ್ಟು ಮಾಡಿದ್ರು ಕಮ್ಮಿನೇ ನಮ್ಮ ರೈತರಿಗೆ. ಯಾಕೆಂದರೆ ಇದನ್ನು ನಾವು ತಾನೇ ಅದನ್ನೆಲ್ಲ ತುಂಬ ಚೆನ್ನಾಗಿ ರಾಜ್ಯಕ್ಕೆ ತೋರಿಸುವಂಥದ್ದು. ಅಡ್ವಾಂಟ ಏನು ಸಂಸ್ಥೆ ಇದೆ, ಬೀಜನ ಬಿತ್ತನೆ ಮಾಡುವಂಥ ಬೀಜ ಸಂಸ್ಥೆ ಇವತ್ತು ಆಯೋಜನೆ ಮಾಡಿರುವಂಥದ್ದು.
ಏನ್ ರೆಸ್ಪಾನ್ಸ್ ಬರುತ್ತೆ ಅಂತ ನೋಡಿ ಹೇಳ್ತೀನಿ.
ಅಲ್ಲಿ ಹೇಳಿ ಯಾರ್ದದು ಮಗ ಇವ್ನು ಸೆಂಟ್ರ್ ಹಾಕಿದ್ದ ಅಂದ್ರಲ್ಲ,
ರವಿಕುಮಾರ್ ಯಾರು?
ಇವರು ಮಂಡ್ಯದವರೇ ನಮ್ಮ ಸಾರು.
ಇಲ್ಲ ಸೆಂಟ್ರು ಸೆಂಟ್ರು ಹಾಕಿದ ಅಂದ್ರಲ್ಲ.
ರಘುಣ ನೋಡಿ,
ಸರಿ ಬನ್ನಿ, ಹಂಗಾರೆ ಬಸ್ಸಿಗೆ ಹೋಗೋಣ ಬನ್ನಿ, ಮತ್ತೆ ಲೇಟ್ ಆಗುತ್ತೆ.
ನಮಗೆ ರಘುಣ ಬೆಳಗ್ಗೆಯಿಂದನೂ ಬಹಳ ಜವಾಬ್ದಾರಿ ತಗೊಂಡು ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ಮತ್ತು ಬರೋಂಥ ಒಂದು ವಿಶೇಷವಾದಂಥ ವ್ಯವಸ್ಥೆ ಮಾಡಿದ್ದಾರೆ.
ಅಣ್ಣ ಎಲ್ಲಾರು ಅಲ್ಲಿ ನಿಂತ್ಕೊಳ್ರಿ, ಅಲ್ಲೊಂದು ಗ್ರೂಪ್ ಫೋಟೋ ತಗೊಂಡೋಗೋಣ.
ನಿಜವಾಗ್ಲೂ ಮಂಜುನಾಥ ಆಗ್ರೋ ಸೆಂಟರ್ ಏನಿದೆ ಮಂಡ್ಯದಲ್ಲಿ ರೈತರ ಪರವಾಗಿದೆ ಅಂತ ನಾವು ಇಲ್ಲಿನೇ ನೋಡ್ಕೊಬೋದು. ಹಾಗಾಗಿ ಎರಡು ಬಸ್ಗೂ ರೈತನ ಕರ್ಕೊಂಬರೋಂಥ ಜವಾಬ್ದಾರಿ. ಬೆಳಗ್ಗೆ ತಿಂಡಿ ಅಂತೂ ಫಸ್ಟ್ ಕ್ಲಾಸ್ ಐತು ರಘುಣ. ತುಂಬ ಚೆನ್ನಾಗಿ ಏನು ಬೇಕಾ ರೈತರು ತಿನ್ಬೋದು, ಅಷ್ಟು ಜವಾಬ್ದಾರಿ ಫ್ರೀ ಬಿಟ್ಟಿದ್ರು. ಹಾಗಾಗಿ ನೋಡಿ ನಮ್ಮ ಹೆಮ್ಮೆ ರೈತರು ಇವತ್ತು ಎಲ್ಲ ರೈತರು ಏನು ತಿಳ್ಕೊಂಡಿದ್ದಾರೆ ಸರ್, ಹೆಂಗೆ ಅರ್ಥ ಆಯ್ತು ಸರ್ ನಿಮಗೆಲ್ಲ?
ಹಾಂ, ಅರ್ಥ ಆಯಿತು, ತುಂಬ ಅರ್ಥ ಆಯಿತು.
ಹಾಂ, ಹೆಂಗೆ ಅನಿಸುತ್ತೆ ನೈಜತೆ ಹೇಳಿ, ಹೆಂಗೆ ಅನಿಸುತ್ತೆ?
ಚೆನ್ನಾಗಿದೆ, ವೆರೈಟಿ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ, ಓಕೆ.
ಹಾಂ, ಚೆನ್ನಾಗಿದೆ.
ಹಾಗಾಗಿ ಈ ಥರ ಬಿತ್ತನೆ ಬೀಜ ಸಂಸ್ಥೆಗಳು ಇವತ್ತು ಕರ್ನಾಟಕದಲ್ಲಿ ಅವಶ್ಯಕತೆ ಇತ್ತು. ಹಾಗಾಗಿ ಬಂದಿದ್ದಾರೆ. ಅವರು ಕೂಡ ನಾವು ಶುಭಾಶಯ ಹೇಳ, ಯಾಕೆಂದರೆ ನಾವು ಅಷ್ಟು ದೂರದಿಂದ ಬಂದಿದ್ದೀವಿ, ಮಂಡ್ಯದಿಂದ ಹೆಚ್ಚು ಕಮ್ಮಿ ಒಂದು 170-80 ಕಿಲೋಮೀಟ್ರ್ ನಾವು ಬಂದಿದ್ದೀವಿ ಇಲ್ಲಿ. ಇದನ್ನೆಲ್ಲ ಕ್ರಾಫ್ಟ್ನೆಲ್ಲ ತುಂಬ ಚೆನ್ನಾಗಿ ಬೆಳೆದು ತಮಗೆ ತೋರಿಸಿದ್ದಾರೆ. ನಿಮ್ಗೆ ಇಷ್ಟ ಆಗುತ್ತೆ ಹಾಗಾದ್ರೆ?
ಹಾಂ, ಇಷ್ಟ ಆಯಿತು.
ಓಕೆ, ಆಮೇಲೆ ನಮ್ಮ ರವೀಣವ್ರ ಬಗ್ಗೆನೇ ಹೇಳ್ಬೇಕು. ನಮ್ಮ ಮಲ್ಲುವಣ್ಣವ್ರ ಮಗ ಅಂತ ಮತ್ತೊಮ್ಮೆ ಹೇಳಕ್ಕೆ ಖುಷಿ ಆಗುತ್ತೆ. ನಮ್ಮ ಬನ್ನೂರು ಭಾಗದವರು,
ಬನ್ನೂರು ಭಾಗದವ್ರಂತೆ, ಬನ್ನೂರು ಹತ್ರ. ನಾವು ಮಂಡ್ಯದವ್ರೆ.
ನಮ್ಮ ಮಂಡ್ಯ ಜಿಲ್ಲೆ, ಮೈಸೂರು ಜಿಲ್ಲೆಯ ಹೃದಯ ಭಾಗ. ಹಾಗಾಗಿ ನಿಜವಾಗ್ಲೂ ನಾನು ಉತ್ಪ್ರೇಕ್ಷೆ ಹೇಳ್ತಾ ಇಲ್ಲ, ಸತ್ಯವಾಗ್ಲೂ ನೀವು ಬಂದು ನೋಡ್ಬೇಕು. ಇನ್ನೂ 2 ದಿನ ಕಾರ್ಯಾಗಾರ ಇದೆ. ಬೆಳಗ್ಗೆ ಏನು ಉದ್ಘಾಟನೆ ಆಯಿತು, ನಂತರ ವೇದಿಕೆ ಕಾರ್ಯಕ್ರಮ ಆಯಿತು. ಎಲ್ಲ ಘಟಾನುಘಟಿಗಳು ಬಂದು ಹೋದಂಥ ಈ ಒಂದು ಕ್ಯಾಂಪಸ್ಗೆ 3 ದಿನಗಳ ಕ್ಯಾಂಪಸ್ಸಲ್ಲಿ ತುಂಬ ವಿಶೇಷವಾಗಿದೆ. ಇವತ್ತು ರೈತರ ಪರವಾಗಿ ಮಾಡುವಂಥ ಕೆಲಸಗಳು ಅಚ್ಚುಕಟ್ಟಾಗಿ ಆಗಿದೆ. ಹಾಗೆಯೇ ಎಲ್ಲ ಏನು ಪ್ರದರ್ಶನಕ್ಕೆ ಇಟ್ಟಂಥ ತರಕಾರಿಗಳೇನಿದೆ ನಿಜವಾಗ್ಲೂ ಒನ್ ಆಫ್ the best ಅಂತ ಕೂಡ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಒಂದು ಬಿತ್ತನೆ ಬೀಜಕ್ಕೆ ಒಂದು ಬ್ರ್ಯಾಂಡ್ ಅಂಬಾಸಿಡರ್ ಆಗುತ್ತೆ ನಿಜವಾಗ್ಲೂ. ಯಾಕಂದರೆ ಇಲ್ಲಿರೋ ಒಂದು ಅವ್ರ ಆ್ಯಕ್ಟಿವಿಟಿ ನೋಡಿದ್ರೆ ಅಡ್ವಾಂಟ ಇವತ್ತು ಏನಿದೆ ಬಿತ್ತನೆ ಬೀಜ ಕಂಪ್ನಿ ಇಡೀ ರಾಜ್ಯದಲ್ಲಿ ಅದು ರೈತರ ಪರವಾಗಿರುವಂಥದ್ದು ಕೂಡ ನೋಡ್ಬೋದು. ಜೊತೆಗೆ ಇವತ್ತು ಸರ್ಕಾರೇತರ ಒಂದು ಕಾರ್ಯಾಗಾರಕ್ಕೆ ಹೋಲಿಸ್ಕೊಂಡ್ರೆ 99 ಭಾಗ ಒಳ್ಳೆ ವಿಶೇಷವಾದ ಮಾಡಿರೋಂಥದ್ದು ನೋಡಿದರೆ.